ನಮಸ್ಕಾರ, sinchana kitchenಗೆ ಸ್ವಾಗತ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಅಡುಗೆ ಮಾದ್ಲಿ ಹೇಗೆ ಮಾಡುವುದು ಅಂತ ನೋಡೋಣ. ನೋಡಿ, ತುಂಬಾ ಚೆನ್ನಾಗಿರುತ್ತೆ ಇದು. ಎಲ್ಲ ಜಾತ್ರೆಗಳಲ್ಲಿ ಎಲ್ಲರೂ ಇದು ತುಂಬ ಜಾಸ್ತಿ ಮಾಡ್ತಾರೆ ನಮ್ಮ ಉತ್ತರ ಕರ್ನಾಟಕದ ಕಡೆ. ನೋಡಿ, ಮಾದ್ಲಿ ಮಾಡುವುದಕ್ಕೆ ನಾನಿಲ್ಲಿ ಗೋಧಿ ಹಿಟ್ಟನ್ನು ಸ್ವಲ್ಪ ತರಿತರಿಯಾಗಿ ಬೀಸಿರುವುದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತು ಒಂದು ಸ್ವಲ್ಪ ಎಣ್ಣೆ ಹಾಕಿ, ಒಂದು 4ರಿಂದ 5 ಟೇಬಲ್ ಸ್ಪೂನಿನಷ್ಟು ಎಣ್ಣೆಯನ್ನು ಹಾಕಿ. ನೋಡಿ, ಎಣ್ಣೆ ಹಾಕಿ ಮಾಡೋದ್ರಿಂದ ತುಂಬಾ ಉದುರು ಉದುರಾಗಿ ಚೆನ್ನಾಗಿ ಬರುತ್ತೆ ಮಾದ್ಲಿ. ಈಗ ಹಿಟ್ಟು ಮತ್ತು ಎಣ್ಣೆ ಎಲ್ಲವೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ಥರ ನಾವು ಇದನ್ನು ಕಲಿಸ್ಬೇಕು ಫಸ್ಟು. ನಂತರ ನಾವಿಲ್ಲಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ನಾದಬೇಕು. ನೋಡಿ, ತುಂಬಾ ಗಟ್ಟಿಯಾಗಿ ನಾವು ಹಿಟ್ಟನ್ನು ನಾದ್ಕೋಬೇಕಿಲ್ಲಿ. ನಾವು ಚಪಾತಿ ಹಿಟ್ಟನ್ನು ನಾದ್ತೇವಲ್ಲ, ಅದಕ್ಕಿಂತಲೂ ಸ್ವಲ್ಪ ಜಾಸ್ತಿನೇ ನಾವಿಲ್ಲಿ ಗಟ್ಟಿಯಾಗಿ ನಾದಬೇಕು. ಯಾಕಂದರೆ ಹಿಟ್ಟು ಸ್ವಲ್ಪ ದಪ್ಪ ಇರುತ್ತಲ್ಲ, ಅದು ತಾನೇ ಎಲ್ಲವೂ ಗಟ್ಟಿಯಾಗಿ ಬಿಡುತ್ತೆ. ನೋಡಿ, ಇಷ್ಟು ಗಟ್ಟಿಯಾಗಿರಬೇಕು ಹಿಟ್ಟು. ಇದನ್ನು ತುಂಬ ಹೊತ್ತು ನೆನೆಯಲು ಬಿಡಬೇಡಿ, ಒಂದು 5ರಿಂದ 10 ನಿಮಿಷ ಮಾತ್ರ ನೆನೆಯಲು ಬಿಡಿ. ಈಗ ಚೆನ್ನಾಗಿ ಹಿಟ್ಟು ನೆನೆದಿದೆ. ಈಗ ನೋಡಿ ಎಷ್ಟು ಗಟ್ಟಿಯಾಗಿದೆ. ಮತ್ತು ನಾವು 10 ನಿಮಿಷ ಬಿಟ್ಟಿದ್ದೇವಲ್ಲ, ಅದು ತಾನಾಗೆ ಗಟ್ಟಿಯಾಗಿ ಬಿಡುತ್ತೆ. ಈಗ ನಾವು ಉಳ್ಳೆಯನ್ನು ಮಾಡ್ಕೋಬೇಕು. ಉಳ್ಳೆ ಸ್ವಲ್ಪ ದಪ್ಪನೇ ಮಾಡಿ, ಯಾಕೆಂದರೆ ಇಲ್ಲಿ ಚಪಾತಿ ಸ್ವಲ್ಪ ದಪ್ಪನೇ ಲಟ್ಟಿಸ್ಬೇಕು. ಹಾಗಾಗಿ ನಾವು ಉಳ್ಳೆಯನ್ನು ಕೂಡ ಸ್ವಲ್ಪ ದಪ್ಪನೇ ಮಾಡ್ಕೋಬೇಕು. ನೋಡಿ, ಇಲ್ಲಿ 5 ಉಳ್ಳೆಗಳಾಗಿವೆ. ನಾನೀಗ ಲಟ್ಟಿಸಿ ತೋರಿಸ್ತೀನಿ. ಹಿಟ್ಟು ಅದು ಏನೂ ಹಚ್ಚಲು ಹೋಗಬೇಡಿ, ಹಾಗೆ ಇದನ್ನು ಲಟ್ಟಿಸಿ ಸ್ವಲ್ಪ ದಪ್ಪನೇ ಲಟ್ಟಿಸ್ಬೇಕು ನಾವು. ನೋಡಿ, ತುಂಬ ತೆಳುವಾಗಿ ಲಟ್ಟಿಸಲು ಹೋಗಬೇಡಿ. ನೋಡಿ, ಒಮ್ಮೆ ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ದಪ್ಪ ಆದರೆ ಸಾಕು. ಸ್ವಲ್ಪ ಆಚೆ ಈಚೆ ಒಂದು ಸ್ವಲ್ಪ ಲಟ್ಟಿಸಿ. ನೋಡಿ, ಈಗ ಇದಾಗಿದೆಯಲ್ಲ, ಆ ಕಡೆಗೆ ನಾನು ಹಂಚು ಕೂಡ ಬಿಸಿಗೆ ಇಟ್ಟಿದ್ದೇನೆ. ಈಗ ನಾನು ಕಬ್ಬಿಣದ ಹಂಚನ್ನು ತಗೊಂಡಿದ್ದೇನೆ ಇದನ್ನು ಬೇಯಿಸುವುದಕ್ಕೆ. ಆದಷ್ಟು ನಾವು ಸಣ್ಣ ಉರಿಯಲ್ಲೇ ಇಟ್ಬಿಟ್ಟು ಇದನ್ನು ಬೇಯಿಸಬೇಕು. ಎಣ್ಣೆ ಅದು ಏನೂ ಹಚ್ಚಲು ಹೋಗಬೇಡಿ, ಹಾಗೆ ಇದನ್ನು ಸಣ್ಣ ಉರಿಯಲ್ಲಿ ಇಟ್ಬಿಟ್ಟು ಲಟ್ಟಿಸಿ. ನೋಡಿ, ಹಸಿ ಬಿಸಿ ಲಟ್ಟಿಸಲು ಹೋಗಬೇಡಿ, ನಿಧಾನಕ್ಕೆ ಇದನ್ನು ಬೇಯಿಸಿ. ಯಾಕೆಂದರೆ ಚಪಾತಿ ತುಂಬ ದಪ್ಪ ಇರುತ್ತಲ್ಲ, ಹಾಗಾಗಿ ತಿರುವಿ ತಿರುವಿ ಇದನ್ನು ನಿಧಾನಕ್ಕೆ ಬೇಯಿಸ್ಕೋಬೇಕು ನಾವು.
ನೋಡಿ, ಇವಾಗ ನಾನು ನಿಧಾನಕ್ಕೆ ಇಲ್ಲಿ ಚೆನ್ನಾಗಿ ಬೇಯಿಸಿದ್ದೇನೆ. ಇಷ್ಟಾದರೆ ಸಾಕು. ಸ್ವಲ್ಪ ತಣ್ಣಗಾಗಲು ಬಿಡಿ, ತುಂಬ ಹೊತ್ತು ತಣ್ಣಗಾಗಲು ಬಿಡಬೇಡಿ, ಸ್ವಲ್ಪ ಬಿಸಿ ಆರಬೇಕು. ಅಷ್ಟನ್ನು ನೀವು ಇದನ್ನು ತಣ್ಣಗಾಗಲು ಬಿಟ್ಟು ನಂತರ ನಾವು ಇದನ್ನು ಕೈಯಿಂದಲೇ ಸ್ವಲ್ಪ ಈ ಥರ ಪುಡಿ ಮಾಡಬೇಕು ಚಪಾತಿಯನ್ನು. ನೋಡಿ, ಸ್ವಲ್ಪ ಬಿಸಿನೇ ಇರುತ್ತೆ, ಹಾಗೆ ನಿಧಾನಕ್ಕೆ ನಾವು ಬಿಸಿ ಇದ್ದಾಗಲೇ ಇದನ್ನು ಮಾಡಬೇಕು. ಈಗ ಇಷ್ಟು ನಾನು ಚಪಾತಿಯನ್ನು ಸಣ್ಣಗೆ ಮಾಡಿದ್ದೇನಲ್ಲ, ಈಗ ಇದನ್ನು ನಾವು ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಇವಾಗ ಮಿಕ್ಸಿ ಮಾಡುವುದು ಆಗಿದೆಯಲ್ಲ, ಈ ಥರ ತರಿ ತರಿಯಾಗಿ ಅದು ಬರುತ್ತೆ. ಇಷ್ಟನ್ನು ನಾವು ಇದೇ ಥರ ಮಾಡ್ಕೋಬೇಕು. ಚಪಾತಿ ಮಾಡಿ ಬೇಯಿಸಿ ಅದನ್ನು ಸಣ್ಣಗೆ ಮುರಿದು ಕೈಯಿಂದ ಇದು ಕೂಡ ನಾನು ಇಲ್ಲಿ ನಿಮಗೆ ಮಿಕ್ಸಿ ಮಾಡಿ ತೋರಿಸ್ತಾ ಇದ್ದೇನೆ. ನೋಡಿ, ನಾನು ಇಷ್ಟನ್ನು ಇದೇ ಥರ ಸಣ್ಣಗೆ ಮಿಕ್ಸಿ ಮಾಡಿ ನೋಡಿ ಮಿಕ್ಸಿ ಮಾಡೋದಾಗಿದೆಯಲ್ಲ. ಈಗ ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲವನ್ನು ಹಾಕ್ತಾ ಇರೋದು. ಈಗ ಬೆಲ್ಲ ಹಾಕಿದ ನಂತರ ನಾವು ಇದನ್ನು ಮಾದ್ಲಿ ಮತ್ತು ಬೆಲ್ಲ ಎಲ್ಲವೂ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಉದುರಾಗಿ ಅನಿಸುತ್ತೆ. ನಾವು ಕೈಯಿಂದ ಈ ಥರ ತಿಕ್ಕಿ ತಿಕ್ಕಿ ಮಿಕ್ಸ್ ಮಾಡಿದ ನಂತರ ಅದು ತುಂಬಾ ಮೆತ್ತಗೆ ಆಗಿಬಿಡುತ್ತೆ. ನೋಡಿ, ಇದೇ ಥರ ನಾವು ಬೆಲ್ಲ ಅದರ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ನಾವು ಇದೇ ಥರ ಅದನ್ನು ತಿಕ್ಕಿ ತಿಕ್ಕಿ ಮಾದ್ಲಿ ಜೊತೆಗೆ ಬೆಲ್ಲವನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಮಿಕ್ಸ್ ಮಾಡೋದಾಗಿದೆಯಲ್ಲ, ಇದಕ್ಕೆ ನಾನಿಲ್ಲಿ ಸ್ವಲ್ಪ ಪುಟಾಣಿ ಮತ್ತು ಸ್ವಲ್ಪ ಬಡೆ ಸೋಪನ್ನು ಮತ್ತು ಒಣ ಕೊಬ್ಬರಿ ಇಷ್ಟನ್ನು ಹಾಕ್ತಾ ಇರೋದು. ನೀವು ಬೇಕೆಂದರೆ ಇದಕ್ಕೆ ಜಾಜಿಕಾಯನ್ನು ಕೂಡ ಕುಟ್ಟಿ ಹಾಕ್ಬೋದು, ಚೆನ್ನಾಗಿರುತ್ತೆ. ಈಗ ಎಲ್ಲವೂ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ, ಈಗ ಮಿಕ್ಸ್ ಮಾಡಿದ ನಂತರ ಮಾದ್ಲಿ ರೆಡಿಯಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ನೀವು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ ಮತ್ತು ಶೇರ್ ಮಾಡಿ. ನೋಡಿ, ತುಂಬಾ ಚೆನ್ನಾಗಾಗಿದೆ. ನೋಡಿ, ಇವಾಗ ಬಿಸಿ ಬಿಸಿಯಾದ ಇದು ಹಾಲು ತುಪ್ಪ ಹಾಕಿ ತಿಂದರೆ ತುಂಬಾ ಚೆನ್ನಾಗಾಗತ್ತೆ. Thank you.